Hi everybody. Hi. Happy Valentine's Day. ಸ್ವಲ್ಪ ಎಲ್ರದ್ದು ಓವರ್ ಆಕ್ಟಿಂಗ್ ಆಗೋಯ್ತು, ದಯವಿಟ್ಟು ಕೂತ್ಕೊಳ್ಳಿ. ಹಾ ಕೂತ್ಕೊಳ್ಳಿ. ಹಾಗೆ ಹಾ, ಇವತ್ತಿನ ದಿನ ಲವ್ನ ಪಡ್ಕೊಳ್ಳೋರು ಎಷ್ಟೋ, ಕಳ್ಕೊಳ್ಳೋರು ಎಷ್ಟೋ, ಪಂಚರ್ ಎಷ್ಟೋ, ಪ್ಯಾಚ್ ಎಷ್ಟೋ ನನಗೆ ಬೇಕಾಗಿಲ್ಲ. ಆದರೆ ವ್ಯಾಲೆಂಟೈನ್ಸ್ ಡೇನ ಫೆಬ್ರವರಿ ಫೋರ್ಟೀನ್ತೆ ಯಾಕೆ ಆಚರಣೆ ಮಾಡ್ತಾರೆ ಯಾರಿಗಾದ್ರೂ ಗೊತ್ತಾ? ನೋಬಡಿ. ಯಾರಾದ್ರೂ ಬುದ್ಧಿವಂತರು ಇದ್ರೆ ಹೇಳ್ರಪ್ಪ.
ಗ್ರೀಕ್ ಪ್ರಜೆ ವ್ಯಾಲೆಂಟೈನ್ ಅನ್ನೋನು ಪ್ರೇಮಿಗಳಿಗೆ ಮದುವೆ ಮಾಡಿಸಿದ್ದಿನ, ಅದಕ್ಕೆ.
ಹ್ಮ್ ಲೇ ಔಟ್ಡೋರು, ಗ್ರೀಕ್ ತನಕ ಯಾಕೆ ಹೋಗ್ತೀಯೋ? ನಮ್ಮ ಇಂಡಿಯಾಗ ಬಾರೋ. ನಮ್ಮ ಇಂಡಿಯಾದಲ್ಲಿ ಫೆಬ್ರವರಿ ಫೋರ್ಟೀನ್ತೆ ಲವರ್ಸ್ ಡೇನ ಯಾಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ, ಇವತ್ತಿಗೆ ಕರೆಕ್ಟ್ ಆಗಿ ಒಂಬತ್ತು ತಿಂಗಳಿಗೆ ನವೆಂಬರ್ ಫೋರ್ಟೀನ್ತ್ ಚಿಲ್ಡ್ರನ್ಸ್ ಡೇ, ಅಷ್ಟೇ ವಿಷಯ.
Shut up.
ಹೌದಮ್ಮ. Sorry sir.
Good morning.
Good morning sir.
All of you sit down.
All of you sit down. Yes. Sorry.
ಅಲ್ಲಯ್ಯ, ಮಾಡೋದು ಪ್ಯೂನ್ ಕೆಲಸ. ಮೆಮೊ ಕೊಟ್ಬಿಟ್ಟು ಬಾರಯ್ಯ ಅಂತ ಕಳಿಸ್ಕೊಟ್ರೆ ಲವ್ ಗಿವ್ ಅಂತ ಲೆಕ್ಚರ್ ಹೊಡ್ಕೊಂಡು ಸ್ಟೂಡೆಂಟ್ಸ್ ತಲೆ ಕೆಡಿಸ್ತಾ ಇದೆಯಲ್ಲ.
ಏನ್ ಸರ್ ನೀವು? You see this all general knowledge, ನಿಮ್ಗೆ ಅರ್ಥ ಆಗಲ್ಲ.
ಮದುವೆ ಆಗಿ ಸ್ಟೂಡೆಂಟ್ಸ್ನ ಈ ರೀತಿ ಮಿಸ್ಗೈಡ್ ಮಾಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನ್ ಜನ್ಮಕ್ಕೆ?
ಮದುವೆನಾ ನನಗ? ಹ, ಯಾರೋ ನಿಮ್ಗೆ ಕನ್ಫ್ಯೂಸ್ ಮಾಡಿದ್ದಾರೆ.
ಹಾಗಾದ್ರೆ ನೀನು bachelor?
I am not bachelor but still unmarried.
Oh shut up, I said.
Shut up.
ಮದುವೆ ಆಗಿದೆ ಅಂತ ಸುಳ್ಳು ಹೇಳಿ ಕೆಲಸಕ್ಕೆ ಸೇರ್ಕೊಂಡಿದ್ಯಾ? ಅಕಾರ್ಡಿಂಗ್ ಟು ಕಾಲೇಜ್ ರೂಲ್ ಮದುವೆ ಆಗಿರೋರಿಗೆ ಮಾತ್ರನೇ ಇಲ್ಲಿ ಕೆಲಸ. I am going to dismiss you.
ಅಯ್ಯೋ ಸರ್, ಬೇಡ sir. I am not bachelor but still unmarried. Married, unmarried, married bachelor. ಅಯ್ಯೋ
ಓ, ಏನೇನೋ ಹೇಳಿ ನನ್ನನ್ನು ಕನ್ಫ್ಯೂಸ್ ಮಾಡಬೇಡ. ಮೊದಲು ನಿನ್ನ ಹೆಂಡತಿನ ಕರ್ಕೊಂಬಂದು ಆಫೀಸಲ್ಲಿ ತೋರ್ಸು, ಅಲ್ಲಿವರೆಗೂ ನೀ ಕೆಲ್ಸಕ್ಕೆ ಬರಬೇಡ. Get out, get out.
ಅಯ್ಯೋ sir, thank you sir. ಈ ಪ್ರಿನ್ಸಿ ಸರಿಯಾಗಿ ತಲೆಗೆ ಹುಳ ಬಿಟ್ಬಿಟ್ನಲ್ಲ, ಯಾರನ್ನ ಹೆಂಡತಿ ಅಂತ ಕರ್ಕೊಂಡು ಹೋಗ್ಲಿ, ಎಲ್ರು ಎಂಗೇಜು.
ಏಯ್, ಬುರುಡೆ ಹೊಡೆದಾಕ್ಬಿಡ್ತೀನಿ.
ಹಲೋ, hi,
ಅಯ್ಯ ಧರ್ಮ ನೀಡಿ ಅಯ್ಯ. ಅಣ್ಣ, ಒಂದ್ ಕಾಲ್ದಾಗೆ ನಮ್ಮ ವಂಶಸ್ಥರು ವಿಜಯನಗರದಾಗೆ ಮುತ್ತುರತ್ನ ಮಾರ್ತಿದ್ರಣ್ಣ. ನನಗೀಗ ಗತಿ ಬಂದ್ಬಿಟ್ಟೈತೆ.
hello hello bed hello.
Miss beg please come. ನಿಮ್ಮನ್ನೇ, ಬನ್ನಿ ಬನ್ನಿ ಬನ್ನಿ.
ನಾನಾ?
ಏ ಬಾವ, ನಿನ್ನೆ ಬಾ, ತುಂಬ ಕೆರಿಬೇಡ, ಬೇಗ ಬಾ. ಹ್ಮ್
ಮಗು ಊಟ ಮಾಡಿ ಎರಡು ದಿವಸ ಆಯ್ತು ಸರ್.
ಅಯ್ಯೋ, ಮಗು ಊಟ ಮಾಡಿ ಎರಡು ದಿವಸ ಆಯ್ತಾ?
ಒಂದ್ ಟೂ ರುಪೀಸ್ ಇದ್ರೆ ಕೊಡಿ ಸರ್.
ಅಯ್ಯಯ್ಯೋ, ಎರಡು ರೂಪಾಯಿ ಸಾಕಾ?
ಹೋಗ್ಲಿ ಒಂದು ಐದು ರೂಪಾಯಿ ಕೊಡಿ ಸರ್.
ಹಾ, ಜೋಬಲ್ಲಿ ಇರೋದೆಲ್ಲ ಕೆರ್ಕೊಂಬಿಡಂಗವಳಲ್ಲಪ್ಪ. ಒಂದು ನಿಮಿಷ, ಎರಡಲ್ಲ ಮೂರಲ್ಲ, ನಿನಗೆ ನೂರು ರೂಪಾಯಿ ಕೊಡ್ತೀನಿ. ಆ ಉಳ್ಸಿ, ನಾನು ಹೇಳಿದ ಕೆಲಸ ಮಾಡು, ಆಮೇಲೆ ಕೊಡ್ತೀನಿ. ನಿನಗೆ ಸುಳ್ಳು ಹೇಳಕ್ ಬರುತ್ತಾ?
ಸುಳ್ಳ ಈ ವೇಷನ ಸುಳ್ಳು ಸರ್.
ಆ ಸುಳ್ಳ? ಅಯ್ಯ, ಈ ಈ ಮಗು
ನಂದಲ್ಲ, ಬಾಡ್ಗೆದು.
ಹಾ, ಇದು ಸುಳ್ಳ. ಇವನೇ ಹೆಂಡತಿ ಅಂತ ಕರ್ಕೊಂಡೋಗಿ ಪ್ರಿನ್ಸಿಪಲ್ನ ನಂಬಿಸ್ಬಿಡ್ಬೇಕು. ನಾನು ಹೇಳಿದ್ದು ನಿನ್ ಹೆಂಡತಿಗೆ ತಾನೆ ಕರೆಕ್ಟ್.
ಏನಿವು ಮೈಕಟ್ಟಂಗ್ ನೋಡ್ತಾನೆ.
ಎಕ್ಸ್ಕ್ಯೂಸ್ ಮೀ, ನಮಸ್ಕಾರ ಸರ್.
ಬರೆಯ ಹೆಂಡ್ತಿನ ಕರ್ಕೊಂಬ ಅಂತಂದ್ರೆ ಇಷ್ಟು ದಿವಸ ಬೇಕಾ?
ಇದೆ
ಯಾರ ಇವರು?
ನನ್ನ ನೆಂಟ್ರು ಸರ್, my wife.
ನಮಸ್ಕಾರ ಸ್ವಾಮಿ.
ಪರವಾಗಿಲ್ಲ ಕಣಯ್ಯ, ನನ್ನ ಹೆಂಡತಿಗಿಂತ ನಿನ್ನ ಹೆಂಡತಿನೇ ತುಂಬಾ ಚೆನ್ನಾಗಿದ್ದಾಳೆ.
ಅದಕ್ಕೆಲ್ಲ ಎಲ್ಲ ಕಡೆ ಬರ್ಸ್ಕೊಂಬಂದಿರ್ಬೇಕು ಸರ್. ಅದೇ ಅಲ್ಲ ಅಲ್ಲ ಅಲ್ಲ, ಹಣೆ ಬರಹ ಸರ್, ಹಣೆ ಬರಹ.
ಏನು ಏನಯ್ಯ, ಯಾವ ಆಂಗಲ್ ಇಂದ ನೋಡಿದ್ರು ಮ್ಯಾರಿಡ್ ವುಮನ್ ತರ ಕಾಣ್ತಾನೆ ಇಲ್ವಲ್ಲ?
ಅಯ್ಯೋ,
ಎಲ್ಲಮ್ಮ, ನಿನ್ ತಾಳಿ ತೋರ್ಸು.
ತಾಳಿ ತಾಳಿ, ಅಯ್ಯ ನಾನು ಕಟ್ಟಿಲ್ಲ, ಪರವಾಗಿಲ್ಲಮ್ಮ, ಕೈ ತೋರಿಸು, ಇದನ್ನ ತೋರಿಸು, ಇದನ್ನ ತೋರಿಸು.
ಕೊರಳಲ್ಲಿರೋ ತಾಳಿ ತೋರ್ಸಮ್ಮ ಅಂತಂದ್ರೆ ಬೆರಳಲ್ಲಿರೋ ರಿಂಗ್ ತೋರಿಸ್ತೀಯ.
ಅದು ಸರ್, ಕ್ರಿಶ್ಚಿಯನ್ ಧರ್ಮದಲ್ಲಿ ತಾಳಿ ಕಟ್ಟಲ್ಲ, ಚರ್ಚಿಗೆ ಕರ್ಕೊಂಡೋಗಿ ಉಂಗುರನೇ ಹಾಕೋದು.
ನಿನ್ನ ಹೆಸರೇನಮ್ಮ?
ಪಾರಿ ಸ್ವಾಮಿ.
ಕ್ರಿಸ್ಟಿಯನ್ನು ಅಂತೀಯ, ಹೆಸರು ಕೇಳಿದ್ರೆ ಪಾರಿ ಅಂತೀಯಲ್ಲ.
ಎಡವಟ್ಟು. ಅಯ್ಯೋ ಸರ್ ಸರ್ ಸರ್, ಅವಳು ಎಲ್ಲಿ ಪಾರಿ ಅಂದ್ಲು ಸರ್, ಮೋರಿ ಅಂದ್ಲು, ಅಲ್ಲ ಮೇರಿ ಅಂದ್ಲು. ಅದೇನಾಗಿದೆ ಅಂದ್ರೆ ಹಳೆ ಸ್ಟಾಕು ಗುಗ್ಗೆ ನಿಮ್ ಕಿವಿಲಿ ಸಿಕ್ಕಾಕೊಂಡಿರ್ಬೇಕು. ಅರ್ಜೆಂಟಾಗಿ ಪಿಚಕಾರಿ ತರಿಸಿ ಓಡಿಸಿದ್ರೆ ಬೆಟ್ರು, ಇಲ್ಲಾಂದ್ರೆ ಕಿವಿಲಿರೋ ಟಮಟೆ ಢಮ್ ಅನ್ಬಿಟ್ಟಾತು. ಬರೀ ಹೋಗೋಣ.
ಅಯ್ಯ ಧರ್ಮ ನೀಡಿ ಅಯ್ಯ. ಧರ್ಮ ನೀಡಿ ಅಯ್ಯ.
ನಮ್ ಗೋವಿಂದನ ಹೆಂಡತಿ ಅಲ್ವಾ, ಇವಳ ಯಾಕೆ ಇಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾಳೆ? ಗೋವಿಂದ,
ಬಂದ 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 ಸರ್, ಕೆರೆದ್ರ ಸರ್, ಕರೆದ್ರ?
ನೀನ್ ಹೆಂಡತಿನ ಕರ್ಕೊಂಬ.
ಏನ್ ಸಾರ್ ಇದು, ನಿಮಗೆ ಮೂಡ್ ಬಂದಾಗೆಲ್ಲ ನೀನ್ ಹೆಂಡ್ತಿನ ಕರ್ಕೊಂಬ, ನೀನ್ ಹೆಂಡ್ತಿನ ಕರ್ಕೊಂಬ ಅಂತ ಕರೀತಾನೆ ಇದೀರಾ. ಹಂಗೆಲ್ಲ ಕಂಡವ್ರ ಹೆಂಡ್ತಿನ ಜಾಸ್ತಿ ನೋಡ್ಬಾರ್ದು ಸಾರ್. ನಿಮ್ದು ಹೆಂಗಾದ್ರೂ ಹಾಳಾಗ್ ಹೋಗ್ಲಿ, ಜನ ನನ್ನ ಬಗ್ಗೆ ಏನ್ ತಿಳ್ಕೊತಾರೆ. ಆಗಲ್ಲ.
ಕರ್ಕೊಂಡು ಬರಲಿಲ್ಲ ಅಂದ್ರೆ I am going to dismiss you.
ಹಾ, ನನ್ ಕರ್ಮ ಸರ್. ಇಲ್ಲಿ ಸರ್, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನಮ್ಮ, ಈ ರಾಸ್ಕಲ್ ನಿನಗೆ ದುಡ್ಡು ಕಾಸು ಏನಾದ್ರು ಕೊಡ್ತಾನ?
ಬಂದಾಗೆಲ್ಲ ನೂರು ರೂಪಾಯಿ ಕೊಡ್ತಾರೆ ಸ್ವಾಮಿ.
ಬರೀ ನೂರು ರೂಪಾಯಿನ? ಐದೂವರೆ ಸಾವಿರ ರೂಪಾಯಿ ಸಂಬಳದಲ್ಲಿ ಬರೀ ನೂರು ರೂಪಾಯಿ ಕೊಟ್ರೆ ಈ ಕಂದಮ್ಮನ ಇಟ್ಕೊಂಡು ಭಿಕ್ಷೆ ಬೇಡದೆ ಇನ್ನೇನಮ್ಮ ಮಾಡ್ತೀಯಾ ನೀನು? ಅಯ್ಯೋ ಪಾಪ,
ಲೇ ಪ್ರಿನ್ಸಿ, ನನ್ನ ವೀಕ್ ಪಾಯಿಂಟ್ ನ ಇಟ್ಕೊಂಡು ನೀನ್ ವರ್ಕೌಟ್ ಮಾಡ್ಕೊಂತ ಇದೀಯಾ?
ಅಯ್ಯೋ ಪಾಪಿ ನನ್ನ ಮಗನೇ, ಇಂಥ ಒಳ್ಳೆ ಹುಡುಗಿಗೆ ಮೋಸ ಮಾಡೋದಕ್ಕೆ ಮನಸ್ಸಾದ್ರೂ ಹ್ಯಾಕ್ ಬರುತ್ತೋ?
ಸಾರಿ ಸರ್.
ಬಾಮ ಇಲ್ಲಿ, ಇಲ್ಲೊಂದು ಸೈನ್ ಮಾಡಮ್ಮ.
ಸೇನಾ ಅಪ್ಪ ಹಂಗಂದ್ರೆ ಸ್ವಾಮಿ,
ಓ, ನಿಮ್ಮಂತ ಹೆಬ್ಬೆಟ್ಗಳು ಇರೋ ಹೊತ್ತಿಗೆ ಇವನಂತವ್ರು ನಿಮ್ಮನ್ನ ಗೋಳಿಕೊಳ್ಳೋದು. ಬಾಮ ಇಲ್ಲ, ಅದನ್ನೇ ಒತ್ತು.
ಹೋಗು ಹೋಗು.
ಬಾ ಬಾ ಬಾ. ಹ್ಮ್,
ಯಾಕೆ ಸರ್ ಅವಳ ಕೈಲಿ ಹೆಬ್ಬಟ್ಟು ಹೊಲ್ಸ್ಕೊಂತ ಇದ್ದೀರಾ?
ಈ ತಿಂಗಳಿಂದ ಸಂಬಳ ನಿನಗ್ ಕೊಡಲ್ಲ, ಡೈರೆಕ್ಟಾಗಿ ಇವಳಿಗೆ.
ಏನಿದೆ ಗ್ರಹಚಾರವೋ, ಏನಿದೆ ವಿಪರೀತವೋ, ಏನ ಮಾಡಿದೆನೆಂದು ಈ ಗತಿ ನನಗೆ ತಂದೆಯೋ ಪಶುಪತಿ.
ಅಯ್ಯೋ ಬೇಗ ಕೊಡಪ್ಪ.
ಏನಿದೆ? ಅಯ್ಯೋ ದುಡ್ಡಲ್ಲ ಇರ್ಲಿ, ಸೈಡ್ಗೆ ಹೋಗ. Yes, what can I do for you?
One coconut please.
ಒಂದು coconut. Take this.
One straw please.
ಕೊಟ್ಟೆ. ಒಂದು ಕೊಡ್ಲಾ, ಎರಡು ಹಾಕ್ಲಾ, ಮೂರು ಹಾಕ್ಲಾ? ಬಬ್ಬ ಇಟ್ಕೊಳ್ಳಿ. ಅಯ್ಯಮ್ಮ, ಕಾಯಿ ಗಂಜಿ ಉಳ್ಕೊಂತ ಬಿಡಿ.
ಬೇಡ, ನೋ, ತಗೋ.
ಅಯ್ಯೋ, ನಿಮ್ದೇ ಫಸ್ಟ್ ಬೋಣಿ, ನೋ ಚೇಂಜ್. ಏನು ಮಾಡೋದು?
Keep the change.
Keep the change. ಈ ಮುಖಾನೆಲ್ಲೋ ನೋಡಿದ್ದೀನಲ್ಲ. Excuse me, turn please. Remove your banner. I mean ಕನ್ನಡಕ ಬಿಚ್ಚಿ.
ಹ್ಮ್
ಆ ನೀನಾ? ಅಮ್ಮ ತಾಯಿ ಕವಳ ಎಲ್ಲ ಬಿಟ್ಬಿಟ್ಯಾ?
ಗೋವಿಂದ, ನೀನಾ?
ಎಸ್.
ಏನಿದು ನಿನ್ ಸ್ಥಿತಿ?
ಆ ನನ್ನ ಸ್ಥಿತಿ ಬಗ್ಗೆ ನೀನ್ ಕೇಳ್ತಾ ಇದ್ಯಾ? ಯಾವತ್ತು ನಿನ್ನ ಕರ್ಕೊಂಡೋಗಿ ಪ್ರಿನ್ಸಿಪಲ್ ಮುಂದೆ ನನ್ನ ಹೆಂಡತಿ ಅಂತ ಇಂಟ್ರೊಡ್ಯೂಸ್ ಮಾಡಿದ್ನೋ ಆವತ್ತೇ ನನ್ನ ಪರಿಸ್ಥಿತಿ ಈ ಗತಿ ಆಗೋಯ್ತು.
ನಿನಗೆ ಮದ್ವೆ ಆಯ್ತಾ ಇಲ್ಲ ಇನ್ನು ಬ್ಯಾಚುಲರಾ?
I am not a bachelor but still unmarried. ಅದಿರ್ಲಿ, ಏನಿದು ನೀನ್ ಅವತಾರ? ಬೇರೆ ಏನಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ಯಾ?
ನಂಗೆ ಪರ್ಮನೆಂಟ್ ಕೆಲ್ಸ ಇರ್ಬೇಕಾದ್ರೆ ನಾನೇ ಬಿಸ್ನೆಸ್ ಮಾಡ್ಲಿ?
ಪರ್ಮನೆಂಟ್ ಕೆಲ್ಸನಾ? ಯಾವ್ದು?
ನಿನ್ ಪಿಯೂನ್ ಕೆಲ್ಸನ ನಂಗೆ ಪರ್ಮನೆಂಟ್ ಮಾಡ್ಬಿಟ್ರು ನಿಮ್ ಪ್ರಿನ್ಸಿ.
ಯಾರು? ಇಬ್ರನ್ನ ಕೊಚ್ಚಿ ಅಂದ ಒಳ ಇಲ್ಲಿಂದ.
ಗೋವಿಂದ!
ಲೇ ಪ್ರಿನ್ಸಿ, ನೀನ್ ಹೆಂಡ್ತಿನ ಕರ್ಕೊಂಬ ಹೆಂಡ್ತಿನ ಕರ್ಕೊಂಬ ಅಂತ ಹೇಳ್ಬಿಟ್ಟು ಅವಳನ್ನ ಪರ್ಮನೆಂಟ್ ಆಗಿ ನೀನೇ ಕತ್ತಿಸ್ಕೊಂಡ್ಬಿಟ್ಟಲ್ಲೋ. ನಿನ್ನ ಎಳ್ನೀರ್ ಕೊಚ್ಚಿದಂಗೆ. Yes, ಆ happy birthday to you ಎಂದು ಹಾಡಿರಿ, ಅತ್ತಿಂದು ದೇಗಿ ಜಲ್ಸ ಮಾಡಿರಿ. Coming please.
Papu, he is Peter from Goa.
Yes
Five star hotel ಅಲ್ಲಿ five years experience.
Goa
yes yes yes.
Five years Last year ಇನ್ನು ನಮ್ ಕಾಲೇಜಲ್ಲಿ ಪ್ಯೂನ್ ಆಗಿದ್ದ.
ಅಯ್ಯೋ ಡ್ಯಾನ್ಸ್. ಹಲೋ ಹಲೋ, ಯಾರ್ತ ಮಾತಾಡ್ತಾ ಇದ್ದೀರಾ? I am not a peon, cooking ಅಲ್ಲಿ ಎ ಒನ್. ಸರ್, ಇವ್ರಿಗೆ ಜನ್ಮ ಜನ್ಮದ ಅನುಬಂಧ ಸಿನಿಮಾದಲ್ಲಿ ಬರತ್ರ ಹಳೆಯ ಜನ್ಮದ ಪ್ರಾಬ್ಲಮ್ ಏನಾದ್ರು ಕೇಳಿ.
ಏನೋ?
ಹಾ ಹೌದು, ಸ್ವಲ್ಪ ಸನ್ನಿ ಬಂದಂಗೆ ಆಡ್ತಾ ಇಲ್ಲ. ಹಾ ಸರ್, ಇವತ್ತು ಶುಕ್ರವಾರ ಬೇರೆ, ಇವ್ರನ್ನ ಅರ್ಜೆಂಟ್ ಆಗಿ ಭೂತಪ್ಪನ ದೇವಸ್ಥಾನ ಕರ್ಕೊಂಡೋಗಿ ಕಂಕಳಿಗೆ ಒಂದು ಮೆಣಸಿನಕಾಯಿ ತಾಯ್ತಾ ಕಟ್ಬಿಡೋದು ಬೆಟ್ರಾ ಅಂತ.
ಯೋ!
ಸರ್, ಇವತ್ತು ಅಮಾವಾಸ್ಯೆ ಬೇರೆ, ಈವ್ನಿಂಗ್ ಕತ್ಲಾದ್ಮೇಲೆ ರೈಸ್ ಆಗುತ್ತೆ ಹೇಳಿದೀನಿ.
ರಾಸ್ಕಲ್!
ಅಯ್ಯೋ ಡ್ರಾಪು ಸಾರ್, ಹುಷಾರು. ಮೊದ್ಲೇ ನೀವು ಬೇರೆ ಊಟಿ ಆಪಲ್ ಇದ್ದಂಗಿದ್ದೀರಾ, ಆಮೇಲೆ ಕಚ್ಚಿ ಕಮರ್ಕೊಂಬಿಟ್ಟಾಳು.
ಏ ಪಾಪು, ಏ ಪೀಟರ್, ಏನಿದೆ ಇದೆ ಏನಿದೆಲ್ಲ? ಏ ಪಾಪು, ಪಾಪು, ಪೀಟರ್, ಏನೇ ಇದೆಲ್ಲ?
ಒಂದ್ ಎರಡು ನಿಮಿಷ ಟೈಮ್ ಕೊಡಿ, ಅಡ್ಜಸ್ಟ್ ಮಾಡಿ ಬರ್ತೀನಿ ಮೇಡಮ್.
ಏ ಪಾಪು,
ಇವನ್ ಬಚಾವಾಗಕ್ಕೆ ನನ್ನ ಹುಚ್ಚಿ ಮಾಡ್ತಾನೆ, ಇಡಿಯಟ್.
ತರೀಕೆರೆ ಏರಿ ಮೇಲೆ ಮೂರು ಕಾರಿ ಕುರಿ ಮರಿ ಮೈ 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 ಮೈ.
ಹಲೋ,
ಸಾರಿ, ನಿಮ್ಗಲ್ಲ, ಕೊಡಿ ಮೇಡಮ್. ನೀವು ಇಲ್ಲಿ ಜಸ್ಟ್ ಗೆಸ್ಟ್. ಆ ಅಚ್ಚುಕಟ್ಟಾಗಿ ನಾನು ಹಾಕಿರೋ ಕವಳನ ಕ್ಲೀನ್ ಆಗಿ ಗದಗ್ಬಿಟ್ಟು ಸೈಲೆಂಟ್ ಆಗಿ ರೇಟ್ ಎಳೆದ್ಬಿಟ್ಟು ನನ್ನ ಹಳೆ ಫ್ಲಾಶ್ ಬ್ಯಾಕ್ನೆಲ್ಲ ಯಜಮಾನ್ರಿಗೆ ಹೇಳಿ ನನ್ನ ಬಾಯಿಗೆ ಮಣ್ಣಾಕ್ಬೇಕು ಅಂತ ಮಾಡಿದಿರಾ ರೇ. ನಾನು ಎಷ್ಟು ಕಷ್ಟಪಟ್ಟು ಗೋವಾ ಸೀನ್ ನ ಕ್ರಿಯೇಟ್ ಮಾಡಿ ರೀಲ್ ಬಿಟ್ಟು ten thousand rupees salary fix ಮಾಡ್ಕೊಂಡಿದ್ದೀನಿ.
ಏನು ಹತ್ತು ಸಾವಿರನಾ?
ಆ ಮುಚ್ಕೊಡ್ರಿ ನಿಮ್ಮ ಬಾಯ್ನ. ಅಯ್ಯಮ್ಮ, ಏನ್ರಿ ಇಷ್ಟೊಂದು ಶಾರ್ಪ್ ಆಗಿದೆ, ಅಲ್ಲಿಗೆ ಶಾನೆಗೆ ನಡೆಸಿದೀರಾ ನೋಡಿ. ದುಡ್ಡು ಕೊಡೋರು ಅವರು, ತಗೊಳ್ಳೋರು ನಾವು, ಮಧ್ಯದಲ್ಲಿ ನೀವು ಯಾಕೆ ಟೆನ್ಷನ್ ಆಗ್ತಾ ಇದ್ದೀರಾ? ಅದಿರ್ಲಿ, ಈ ಹಳೆ ಓಲ್ಡ್ ಸ್ಮಾರ್ಟ್ ಬುಡ್ಡ ನಿಮ್ಗೇನಾಗಬೇಕು?
ಡ್ಯಾಡಿ.
ಡ್ಯಾಡಿ. ಡ್ಯಾಡಿ
ಹ್ಮ್.
ಪೀಟರೇ ಮಾತಾಡ್ತಾ ಇರೋದು, don't disturb me, ಆಯ್ತಾ?
ಪೀಟರ್,
ಗೋವಿಂದ
ನೀನಾ?
ಏನಂದೆ? ಗೋವಿಂದನ?
ಯಾ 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 ಗೋವಾ ಇಂದ, ಗೋವಾ ಇಂದ ಅಂತ ಕೇಳಕ್ ಬಂದ್ರಲ್ವಾ
ರೀ ಮಿಸ್ಟರ್, ಈ ರಿಟೈರ್ಡ್ ಜಡ್ಜ್ ಹನುಮಂತಪ್ಪನ ಅಷ್ಟು ಸುಲಭ ಕನ್ಫ್ಯೂಸ್ ಮಾಡೋಕ್ಕಾಗಲ್ಲ. ನನ್ ಕಿವಿ ಸರಿಯಾಗಿ ಕೇಳ್ತಾ ಇದೆ. ಇವನು ಗೋವಿಂದ ಅಂದ.
ಅಂದ ಚಿಕ್ಕ ಹುಡುಗ, ಹೊಸ ಬ್ಲಡ್, ಆ ಇದು ಕಾಮ ಫುಲ್ ಸ್ಟಾಪ್ ಎಲ್ಲಿಡಬೇಕು ಗೊತ್ತಿಲ್ಲ, ಅವಸರ ಅವಸರವಾಗಿ ಹೇಳ್ಬಿಟ್ಟ.
ಹ್ಮ್
ಅವ್ನು ಹೇಳಿದ್ದು ಗೋವಾ ಇಂದನ, ನೀ ಫಾಸ್ಟ್ ಹೇಳಿ ನೋಡೋಣ.
ಗೋವಾ ಅಂತ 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 ಗೋವಾ.
ಆ ಗೋವಿಂದ ಬಂತ, ಇದೇ ಕನ್ಫ್ಯೂಷನ್ ಆಗಿದ್ದು. ಇದಕ್ಕೂ ಮುಂಚೆ ಗೋವಾಗೆ ಗೋವಿಂದ ಅಂತಾನೆ ಇತ್ತು, ಅದು ಎಳೆದು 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 ಗೋವಾ ಇಂದ ಆಗೋಯ್ತು.
ಹ್ಮ್ ರೀ ಮಿಸ್ಟರ್, ಈಗ ಅವನು ಗೋವಾದಿಂದನೇ ಬಂದ ಅಂತ ನಿನಗೆ ಹೇಗ್ ಗೊತ್ತು?
ಅದು ಇವರು ಕಾಲೇಜ್ ಟೂರ್ಗೆ ಅಂತ ಗೋವಾಗ್ ಬಂದಿದ್ರು, ನಮ್ಮ ಹೋಟ್ಲಲ್ಲೇ ಉಳ್ಕೊಂಡಿದ್ರು.
ಸರ್, ಅದು.
ನಾನೇ ಇವರಿಗೆ ಡೈಲಿ ಐಟಮ್ಸ್ ಎಲ್ಲ ಸಪ್ಲೈ ಮಾಡ್ತಾ ಇದ್ದೆ.
ಐಟಮ್?
ಅಲ್ಲ, ಅದು ಕಾಫಿ, ಟೀ, ಬೋರ್ವಿಟಾ, ಹಾಲು, ಹಾರ್ಲಿಕ್ಸ್ ಅಮ್ಮ ಕಲ್ಸಿದ್ದು. ಸರ್, ರಿಟೈರ್ಡ್ ಜಡ್ಜ್ ಅಂತೀರಾ, ಯಾಕೆ ಎಲ್ಲಾನು ಡಬಲ್ ಮೀನಿಂಗ್ ತಿಳ್ಕೊಂತೀರಾ? ಸೆನ್ಸರ್ನವ್ರು ಕಟ್ ಮಾಡ್ಬಿಡ್ತಾರೆ, ಹುಷಾರು.
ಓಯಪ್ಪ ಗೋವಿಂದ,
ಹಲೋ ಹಲೋ, ಗೋವಾ ಇಂದ, ಸುಮ್ಮನೆ ಕನ್ಫ್ಯೂಸ್ ಆಗ್ಬೇಡಿ.
ಅಯ್ಯೋ, ಏ ನನ್ನ ಕಾಫಿ ಕೊಡಯ್ಯ.
ಕೊಟ್ಟೆ ಕೊಟ್ಟೆ ಕೊಟ್ಟೆ, ಸಾರಿ.
ನಿಜ ಹೇಳಯ್ಯ, ನೀನು ಗೋವಿಂದನ ಗೋವಾಯಿಂದನ?
ಗೋವಾ ಇಂದ ಗೋವಿಂದ.